ಬೇಸಿಗೆ ಆರಂಭದಲ್ಲಿ ರಾಜಧಾನಿಯಲ್ಲಿ ಜಲಕಂಟಕ ಎದುರಾಗಿದೆ. ಬೆಂಗಳೂರಿನಲ್ಲಿ ವಾಟರ್ ಟ್ಯಾಂಕರ್ ಲೂಟಿಗೆ ಜಿಲ್ಲಾಡಳಿತ ಕಡಿವಾಣ ಹಾಕ್ತಾ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಇದು. ಬೇಸಿಗೆ ಆರಂಭ ಅಷ್ಟೇ, ಈಗಲೇ ರಾಜಧಾನಿ ಬೆಂಗಳೂರಿನಲ್ಲಿ ಜಲಕಂಟಕ ಎದುರಾಗಿದೆ. ಇದರ ಲಾಭವನ್ನ ವಾಟರ್ ಟ್ಯಾಂಕರ್ ಮಾಲೀಕರು ಪಡಿತಾ ಇದ್ದಾರೆ. ದುಪ್ಪಟ್ಟು ರೇಟಿಗೆ ನೀರನ್ನ ಮಾರಲಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕೋದಿಕ್ಕೆ ಈಗ ಜಿಲ್ಲಾಡಳಿತ ಮುಂದಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ನಾಲ್ಕು ತಿಂಗಳ ಅವಧಿಗೆ ಇನ್ನೂರು ಖಾಸಗಿ ಟ್ಯಾಂಕರ್ಗೆ ರೇಟ್ ಫಿಕ್ಸ್ ಮಾಡಿದೆ ಜಿಲ್ಲಾಡಳಿತ. ಜಿಲ್ಲಾಡಳಿತ ಕ್ರಮಕ್ಕೆ ಮುಂದಾಗ್ತಾ ಇದೆ. ಈಗ ಜಲಮಂಡಳಿ ಬಿಬಿಎಂಪಿ ವತಿಯಿಂದ ನೀರಿನ ದರ ನಿಗದಿಯಾಗಿದೆ. ತಾಂತ್ರಿಕ ಸಲಹಾ ಸಮಿತಿ ಶಿಫಾರಸಿನಂತೆ ದರ ಫಿಕ್ಸ್ ಆಗಿದೆ. ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆರು ಸಾವಿರ ಲೀಟರ್ ವಾಟರ್ ಟ್ಯಾಂಕರ್ಗೆ ಆರ್ನೂರು ರೂಪಾಯಿ ನಿಗದಿ ಮಾಡಿದೆ. ಇನ್ನು ಎಂಟು ಸಾವಿರ ಲೀಟರ್ ವಾಟರ್ ಟ್ಯಾಂಕರ್ಗೆ ಏಳ್ನೂರು ರೂಪಾಯಿ ನಿಗದಿ ಆದರೆ ಸಾವಿರದ ಇನ್ನೂರು ಲೀಟರ್ ವಾಟರ್ ಟ್ಯಾಂಕ್ಗೆ ಒಂದು ಸಾವಿರ ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಐದು ಕಿಲೋಮೀಟರ್ನಿಂದ ಹತ್ತು ಕಿಲೋಮೀಟರ್ ಒಳಗೆ ಈ ದರ ನಿಗದಿ. ಆರು ಸಾವಿರ ಲೀಟರ್ ವಾಟರ್ ಟ್ಯಾಂಕರ್ಗೆ ಏಳ್ನೂರ ಐವತ್ತು ರೂಪಾಯಿ ನಿಗದಿ. ಬೆಂಗಳೂರಿನಲ್ಲಿ ವಾಟರ್ ಟ್ಯಾಂಕರ್ ಲೂಟಿಗೆ ಜಿಲ್ಲಾಡಳಿತ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಮುಂದಾಗಿದೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.